ಕೊಲೆಗಡುಕನಿಗೆ ಎನ್ ಕೌಂಟರ್ ಅಥವಾ ಗಲ್ಲಿಗೇರಿಸಬೇಕೆಂದು ಆಗ್ರಹಿಸಿ ಕೊಲೆಯಾದ ಸಹೋದರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ನಿಡಗುಂದ ಗೆಳೆಯರ ಬಳಗ ವತಿಯಿಂದ ನಿನ್ನೆ ನಿಡಗುಂದಾದ ಗಾಂಧಿ ಚೌಕ್ನಲ್ಲಿ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನಡೆದ ಹಿಂದೂ ಯುವತಿ ಸಹೋದರಿ ಕುಮಾರಿ ನೇಹಾ ಹಿರೇಮಠ ಅವರ ಮೇಲೆ ಆದ ಕೊಲೆಯನ್ನು ಖಂಡಿಸಿ ಕೊಲೆಗಡುಕನಿಗೆ ಎನ್ ಕೌಂಟರ್ ಅಥವಾ ಗಲ್ಲಿಗೇರಿಸಬೇಕೆಂದು ಆಗ್ರಹಿಸಿ ಕೊಲೆಯಾದ ಸಹೋದರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಿ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ದೇವರು ಕರುಣಿಸಲಿ ಎಂದು ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಉಮೇಶ್ ಸ್ವಾಮಿಗಳು ರಾಮಗಿರಿ ಮಠ, ಮಂಜುನಾಥ್ ಶಂಕರ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಲಾಲಪ್ಪ ಕಟ್ಟಿಮನಿ, ರಾಜು ಹಲಗಿ, ಶಿವಕುಮಾರ್ ಹಡಪದ್, ಚಂದ್ರಕಾಂತ್ ಕೋರಬಾ, ಶ್ರೀನಿವಾಸ್ ಶೆರ್ಗಾರ್, ಶ್ರೀನಿವಾಸ್ ಗುತ್ತೇದಾರ್, ಸಿದ್ದು ಮಠಪತಿ, ವೆಂಕಟಪ್ಪ ಮಡಿವಾಳ್, ರಮೇಶ್ ಮಡಿವಾಳ್ ಸೇರಿದಂತೆ ಎಲ್ಲ ಸಮಾಜದ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ ಮೊಹಮ್ಮದ್ ಅಲಿ.
ಬೇಕೇ ಬೇಕು.
ಏನಪ್ಪಾ ಅಂದ್ರೆ ಆ ಹುಡುಗಿ ಏನಪ್ಪಾ ಕಾಲೇಜ್ಗೆ ಹೋಗ್ಬೇಕಾದ್ರೆ ಕಾಲೇಜ್ದಾಗೆ ಹಾಡಾಗ್ಲೆ, ರಾತ್ರಿ ಅಲ್ಲ ಸ್ನೇಹಿತರೆ, ಹಾಡಾಗ್ಲೆ ಇವತ್ತು ಕಾನೂನು ಯಾವ ರೀತಿ ಒಂದು ಹದಗೆಟ್ಟಿದೆ ಎಂಬುದಕ್ಕೆ ಉದಾಹರಣೆ ಇವತ್ತು ಹುಬ್ಳಿಯಲ್ಲಿ ನೋಡಿದ್ರೆ ಮೊನ್ನೆ ಹಾಡಾಗಲೇ ಒಂಬತ್ತು ಬಾರಿ ಚಾಕು ನೀಡಿದ್ದಾನೆ ಹುಡುಗ ಫಯ್ಯಾಜಮ್ಮ. ಅದಕ್ಕಾಗಿ ಇವತ್ತು ನಡಗುಂದ ಗ್ರಾಮದ ಚೀಮಾರಿ ಅಂಡಕತ್ತೀವಿ. ಆ ಹುಡುಗಿಗೆ ಏನಪ್ಪ ಫಯ್ಯಾಜಮ್ಮ ಹುಡುಗ ಇವತ್ತು ಏನಪ್ಪ ಅಂದ್ರೆ ಗೋಲಿ ಬಾರಿ ಮಾಡ್ತಾರೆ ಗೊತ್ತಿಲ್ಲ, ಗಲ್ಲು ಶಿಕ್ಷೆ ಆಗ್ತಾರೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಾವು ನೋಡ್ತಕ್ಕಂಥ ಎಂಟು ದಿನದಾಗ ಏನಪ್ಪ ಅಂದ್ರೆ ಏನಾದ್ರು ಮಾಡ್ಬೇಕು ಅವ್ನಿಗೆ, ಒಟ್ಟು ಭೂಮಿಯಲ್ಲಿ ಇರಬಾರ್ದು. ಇದೇ ನಮ್ಮ ಉದ್ದೇಶ. ಏನಂದ್ರೆ ಯಾವ ಒಂದು ಸೋದರಿಗಿಂತ ಆಗಬಾರ್ದು. ದಯವಿಟ್ಟು ಎಲ್ಲ ಅಣ್ಣತಮ್ಮಂದಿರು ದಯವಿಟ್ಟು ಕಮ್ಯುನಿಟಿ ಕೇಳಿ, ಇಲ್ಲಿ ಅಲ್ಲಿ ಆಗಿದೆ ಅಂತೇಳಿ ಮೈ ಮರೆತು ಕೊಡೋದಲ್ಲ, ಇಲ್ಲಿಗೂ ಕೂಡ ನಡೀತಕ್ಕಂಥ ಚಾನ್ಸಸ್ ಹೆಚ್ಚಿಗೆ ಅದ. ಅದಕ್ಕಾಗಿ ಸೋದರಿಯರೇ, ನಿಮಗೇನೋ ಸಮಸ್ಯೆಗಳು ಬಂದಾಗ ನಿಮ್ಮ ಅಣ್ಣ ತಮ್ಮಂದಿರಿಗೆ ತಿಳಿಸ್ರಿ. ಅವು ಒಟ್ಟು ಏನಪ್ಪ ಅಂದ್ರೆ ಮುಚ್ಚುಮರೆ ಇಲ್ಲದೆ ಏನು ಮೆಸೇಜ್ ಬರಲಿ, ಕಾಲ್ ಬರಲಿ, ತಾಯಿ ತಂದೆ ಇರಲಿ, ಅಣ್ಣ ತಮ್ಮಂದಿರಿಗೆ ತಿಳಿಸ್ರಿ. ಆ ನಾಲ್ಕು ಮಂದಿ ಕುಂತು ಚರ್ಚೆ ಮಾಡಿ ಇದು ಮಾಡೋಣ. ಯಾವುದೇ ಕಾರಣಕ್ಕಿಂತ ಇಂಥ
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
बोलो भारत माता की
बोलो भारत माता की जय। ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಬೇಕೇ ಬೇಕು. ಬೇಕೇ ಬೇಕು.